ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಒಂದು ಭಾಳ ಭಾರಿಯಾಗಿರುವಂತಹ ಮತ್ತೊಂದು ಇನ್ಸ್ಟಂಟ್ ದೋಸೆ ನಿಮಗಂತ ಹೇಳಿ ತೊಗೊಂಡು ಬಂದೀವಿ. ಏಕದಮ್ ಸಿಂಪಲ್ ಆಗಿರಿ, ಅತಿ ಕಡಿಮೆ ಸಮಯದಾಗ ಹಂಗೆ ಮನ್ಯಾಗ ಅನ್ನ ಅದು ಉಳಿತು ಏನ್ರಿ ಮಾಡಿದಾಗ ಎಕ್ಸ್ಟ್ರಾ ಇತ್ತು ಅಂತಂದ್ರೆ ಮಸ್ತಾಗಿರುವಂತಹ ದೋಸೆ ಹೆಂಗೆ ಮಾಡೋದಂತ ಹೇಳಿ ಇವತ್ತಿನ ವಿಡಿಯೋದಾಗ ತೋರಿಸ್ಕೊಡ್ತೇವ್ರಿ. ಅದಕ್ಕಿಂತ ಮೊದಲ ನೀವೇನ್ರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಪಟ್ನ ಮಾಡಿಬಿಡಿ. ಹಂಗಾದ್ರೆ ಇಲ್ಲಿ ನೋಡ್ರಿ, ಒಂದು ಕಪ್ ಅನ್ನ ಉಳ್ದೈತಿ ಅಂತ ಹೇಳಿ ಇಟ್ಕೊರಿ. ಅದನ್ನ ನಾವು ತೊಗೊಂಡು ಏನು ಮಾಡೋಣ ಅಂತಂದ್ರೆ ಮೊದಲಿಗೆ ಒಂದು ಮಿಕ್ಸರ್ ಜಾರ್ದಾಗ ಆ ಅನ್ನ ಹಾಕೊಂಡ್ರಿ. ಅದಕ್ಕೆ ಏನು ಮಾಡತ್ತೀವಪ್ಪ ಅಂತಂದ್ರೆ ಒಂದು ಕಪ್ ನಾವಿಲ್ಲಿ ಸಣ್ಣ ರವಾ ಅನ್ನ ಹಾಕತ್ತೀವಿ. ನೀವು ಚಿರೋಟಿ ರವಾನು ತೊಗೋಬೋದು. ಅದಾದ್ಮೇಲೆ ಅದನ್ನು ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಆ ಮಿಕ್ಸರ್ ಜಾರ್ದಾಗ ರೀ ಅರ್ಧ ಕಪ್ ನಾವಿಲ್ಲಿ ಮೊಸರನ್ನ ಹಾಕಕತ್ತೀವಿ, ತಿಳಿತ್ರಿ? ಅರ್ಧ ಕಪ್ ಮೊಸರು ಕಂಪಲ್ಸರಿ. ಅದಾದ್ಮೇಲೆ ನೆಕ್ಸ್ಟ್ ಅದಕ್ಕೆ ಏನು ಮಾಡ್ರಿ ಅಂತಂದ್ರೆ ಅದು ಮೊಸರು ಎಷ್ಟು ತೊಗೊಂಡಿರ್ತಿರಲ್ಲ ಅಷ್ಟು ನೀರನ್ನು ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ನೋಡ್ಕೊಂಡು ನೀವು ಉಪ್ಪನ್ನು ಹಾಕಬೇಕಾಕೈತ್ರಿ. ಇದಾದ್ಮೇಲೆ ನೆಕ್ಸ್ಟ್ ಅದಕ್ಕೆ ಸಕ್ಕರೆ, ಕಲರ್ ಚಂದ ಬರ್ತಾವ್ರ ದೋಸೆ, ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ರಿ. ಅದಾದ್ಮೇಲೆ ಒಂದು ಚಮಚ ತೊಗೊಂಡು ಏನು ಮಾಡ್ರಿ ಅಂತಂದ್ರೆ ಅದನ್ನೆಲ್ಲಾನು ಮಿಕ್ಸ್ ಮಾಡಿಬಿಡ್ರಿ, ಬರೋಬ್ಬರಿಯಾಗಿ ಕೂಡ್ಕೊಂಡು ಬಿಡ್ಲಿ, ತಿಳಿತ್ರಿ? ಇಷ್ಟ ಆತಂದ್ರೆ ಮುಂದೇನಿಲ್ಲ, ಆರಾಮ್ ಸಿರಿಯಾಗಿ ಇದನ್ನ ಏನು ಮಾಡ್ರಿ ಅಂತಂದ್ರೆ ಎಲ್ಲ ಹಾಕ್ತಿರ್ಲ, ಮಿಕ್ಸ್ ಮಾಡಿದ್ಮೇಲೆ ಒಂದೊಂದು ಸ್ವಲ್ಪ ನೀರು ಹಾಕ್ರಿ. ನೀರು ಹಾಕಿದ ಮೇಲೆ ತ ಅದನ್ನು ಕ್ಲೋಸ್ ಮಾಡಿ ಒಂದ್ಸಲ ಬರೋಬ್ಬರಿಯಾಗಿ ಗಿರ್ರ ಅನಸ್ರಿ. ಸ್ವಲ್ಪ ಟೈಮ್ ತಗೋರೆ, ಮಸ್ತಾಗಿ ಅದನ್ನು ಸಣ್ಣ ಮಾಡಿರಿ, ಪೂರ್ತಿ ಸಣ್ಣ ಆಗಬೇಕು, ಬ್ಯಾಟರ್ ಬರೋಬ್ಬರಿ ರೆಡಿ ಆಗ್ತೈತೆ ಅಂದಾಗ, ಹೌದಿಲ್ರಿ? ಈಗ ನೋಡ್ಬೋದು ನೀವು ಬರೋಬ್ಬರಿಯಾಗಿ ಬ್ಯಾಟರ್ ಮಸ್ತಾಗಿ ದೋಸೆ ಮಾಡೋಕೆ ರೆಡಿ ಐತಿ. ಇದನ್ನು ಇನ್ನು ಕನ್ಸಿಸ್ಟೆನ್ಸಿ ನಾವು ಬರೋಬ್ಬರಿಯಾಗಿ ಮಾಡ್ಕೋಬೇಕಷ್ಟೆ. ಆದ್ರೆ ಏನು ಮಾಡ್ರಿ ಅಂತಂದ್ರೆ ಒಂದು ಮಿಕ್ಸರ್ ಜಾರ್ದಾಗ ಸ್ವಲ್ಪ ನೀರು ಹಾಕೊಂಡು ಅದನ್ನು ಎಲ್ಲ ಮಿಕ್ಸ್ ಮಾಡಿ ತಂದು ಇದ್ರಾಗ ಹಾಕಿ ಒಂದು ಎರಡು ಸಲ ಬರೋಬ್ಬರಿಯಾಗಿ ತಿರುವಾಡಿ ತಿರುವಾಡಿದಾದ್ಮೇಲೆ ತ ನೋಡ್ಬೋದು, ಆದರೂ ಇನ್ನೂ ಗಟ್ಟಿ ಅನ್ಸಾತೈತಿ. ಅದಕ್ಕೆ ಏನು ಮಾಡ್ರಿ ಅಂತಂದ್ರೆ ಅದರೊಳಗೆ ಇನ್ನೊಂದು ಸ್ವಲ್ಪ ನೀವು ನೀರು ಸೇರಿಸ್ರಿ. ನೀರು ಸೇರಿಸಿ ಅದನ್ನು ಕಂಪ್ಲೀಟಾಗಿ ಅದನ್ನು ಏನು ಮಾಡ್ರಿ ಅಂತಂದ್ರೆ ಮಸ್ತಾಗಿ ಹಿಂಗೆ ಕೈ ಆಡಿಸ್ರಿ. ಅದ್ರ ಒಂದು ಚಮಚ ತೊಗೊಂಡು ಬರಾಗರ ಆಗರ ತಿರುಗಿಸ್ರಿ, ಬರಬ್ಬರಿ ರೆಡಿ ಆಗ್ತೈತೆ ಅಷ್ಟೆ. ಈಗ ನೋಡ್ರಿ ಇಷ್ಟ ಆಗೈತ್ರಲ್ಲ, ಇಷ್ಟನ್ನ ಇದನ್ನು ಬಿಡ್ನು, ಇದಕ್ಕೊಂದು ಚಟ್ನಿ ಮಾಡ್ಕೊಂಬಿಡ್ನು. ಅಲ್ಲಿ ತನಕ ಅಷ್ಟೇ ಇಲ್ರಿ, ಮತ್ತೇನು ಬೇರೆ ಬಾಳೋ ತನಕ ಇಡ್ಬೇಕಂತೇನಿಲ್ಲ. ಒಂದು ಮಿಕ್ಸರ್ ಜಾರ್ದಾಗ ಒಂದು ಎರಡು ಹಸಿಮೆಣ್ಸಿಕಾಯಿ ಹಾಕಿ ಅದಕ್ಕೆ ಒಂದು ಅರ್ಧ ಕಪ್ ನಾವಿಲ್ಲಿ ತೆಂಗಿನಕಾಯಿ ಅಥವಾ ನೀವು ತೆಂಗಿನಕಾಯಿ ತುರಿದ್ರೆ ಅದನ್ನು ಹಾಕ್ಬೋದು ರೀ. ಅದಾದಮೇಲೆ ಅದಕ್ಕೂ ಒಂದು ಸ್ವಲ್ಪ ಉಪ್ಪು, ಭಾಳ ಸಿಂಪಲ್ ಚಟ್ನಿ ಇವತ್ತು ಗಟ್ಟಿ ಚಟ್ನಿ ತೋರ್ಸತ್ತಿದ್ವಿ ಉಪ್ಪು. ಅದಾದಮೇಲೆ ಅದಕ್ಕೆ ಎಷ್ಟು ಬೇಕೋ ನೋಡಿ ಸ್ವಲ್ಪ ನೀರು ನೀರು ಹಾಕಿ ಒಂದ್ಸಲ ಗೆರ್ರ ಅನ್ಸ್ಕೊಂಬರ್ರಿ. ಅದಾದಮೇಲೆ ನೆಕ್ಸ್ಟ್ ಅದನ್ನ ಒಂದು ಬೌಲ್ದಾಗ ಅಥವಾ ಒಂದು ಎತ್ತರಾಗರೆ ತೆಗೆದ ಇಟ್ಕೊಂಡ್ಬಿಡ್ರಿ. ಇದಕ್ಕೆ ಭಾಳ ಸಿಂಪಲ್ ಒಗ್ಗರಣೆ ಕೊಟ್ಬಿಡ್ನು. ಈಗ ಒಂದು ಸಾಂದ ಎದ್ರಿ ಒಗ್ಗರಣೆ ಫ್ಯಾನ್ ಇರ್ತೈತ್ರಲ್ಲ, ಅದ್ರಾಗ ಎಣ್ಣೆ ಹಾಕಿಟ್ಟೆ. ಎಣ್ಣೆ ಕಾದಾದ್ಮೇಲೆ ಸಾಸ್ವಿ, ಜೀರಿಗೆ, ಉದ್ದಿನಬೇಳೆ, ಆಮೇಲೆ ತ ಒಂದೆರಡು ಒಣ ಕೆಂಪು ಮೆಣಸಿನ್ಕಾಯಿ ಹಾಕಿ ತಂದ ಈ ಚಟ್ನಿ ಮೇಲೆ ಹಾಕಿ ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ಸಾಕು. ಸಿಂಪಲ್ ಒಗ್ಗರಣೆ, ಸಿಂಪಲ್ ಚಟ್ನಿ, ಅತಿ ಸುಲಭವಾಗಿ ಪಟ್ನ ರೆಡಿ ಆಗ್ತೈತ್ರಿ.
ಈ ಚಟ್ನಿ ಮಾಡತಕ್ಕ ಎಷ್ಟು ಟೈಮ್ ಹಿಡಿತೈತ್ರಲ್ಲ ಅಷ್ಟ ದೋಸೆ ಬ್ಯಾಟರ್ನ ನೀವು ಇಟ್ಟಿರಿ ಸಾಕು. ಈಗ ನೆಕ್ಸ್ಟ್ ತವಾ ಕಾಯಕ ಇಡ್ರಿ. ಆಮೇಲೆ ಬ್ಯಾಟ್ರಿ ಕಡೆ ನೋಡ್ಬೋದು ನೀವು ಬರ್ಬರಿಯಾಗಿ ರೆಡಿ ಐತ್ರಿ ಈಗ. ಅದಕ್ಕೆ ಸ್ವಲ್ಪ ನಾವಿಲ್ಲಿ ಅಡುಗೆ ಸೋಡಾ ಹಾಕೋನು, ಸ್ವಲ್ಪ ಹಾಕೋನು. ಅದ್ರ ಜೊತೆ ಒಂದು ಎರಡು ಹನಿ ನೀರು ಹಾಕಿ ಅದನ್ನು ಮಿಕ್ಸ್ ಮಾಡೋನು. ಅಕಸ್ಮಾತ್ ಮೊಸರು ಭಾಳ ಹುಳಿ ಇತ್ತು ಅಂತಂದ್ರೆ ಸೋಡಾ ಅವಶ್ಯಕತೆ ಬೀಳಂಗಿಲ್ಲ ರೀ. ಮೊಸರು ಹುಳಿ ಇರಲಿಲ್ಲ ಅಂತಂದ್ರೆ ಸ್ವಲ್ಪ ಸೋಡಾ ಹಾಕ್ರಿ. ಅದಾದ್ಮೇಲೆ ನೆಕ್ಸ್ಟ್ ತವಾಗ ಚಂದಂಗಿ ನೀರು ಗೊಜ್ರಿ ಸ್ವಲ್ಪ, ಅಂದ್ರೆ ಬರ್ಬರಿ ಟೆಂಪ್ರೇಚರ್ ಬ್ಯಾಲೆನ್ಸ್ ಆಗ್ತೈತಿ. ಅದಾದ್ಮೇಲೆ ದೋಸೆ ಹಾಕಕ್ಕೆ ಶುರು ಮಾಡಿ. ಆ ಚಮಚದಾಗ ಏನು ನೀವು ಬ್ಯಾಟರ್ ತೊಗೊಂಡಿರ್ತಿರಲ್ಲ ಅದನ್ನು ಒಂದ್ಸಲ ಕರೆಕ್ಟಾಗಿ ಹಾಕಿ ಸಣ್ಣಂಗೆ ಸಮಾಧಾನಲೆ ಹಿಂಗೆ ನೀವು ತಿರುಗಾಡ್ಕೋತ ಹೋದ್ರೆ ಲೈನ್ ಲೈನಾಗಿ ಚಂದಂಗಿ ದೋಸೆ ಬರ್ತಾವೆ. ನೋಡ್ಬೋದು ನೀವು. ನೀವು ಇದಕ್ಕೆ ಎಣ್ಣೆ ಬೇಡ ಅಂತಂದ್ರೆ ಎಣ್ಣೆ ಹಾಕ್ಲೂ ನಡಿತೈತಿ. ಅಕಸ್ಮಾತ್ ಎಣ್ಣೆ ಹಾಕ್ನಂತಂದ್ರೆ ಹಾಂ ಒಂದೀಟು ಎಣ್ಣೆ ಹಾಕ್ರಿ. ಅದನ್ನು ಚಂದಂಗಿ ಎಲ್ಲ ಕಡೆ ದೋಸೆ ಮೇಲೆ ನೀವೇನು ಮಾಡ್ಬೇಕಂತಂದ್ರೆ ಸವರ್ಬೇಕಾಕೈತ್ರಿ, ತಿಳಿತ್ರಿ? ಇಷ್ಟು ಮಾಡಿದ್ರಿ ಅಂತಂದ್ರೆ ಅತಿ ಸುಲಭವಾಗಿ ನೀವು ದೋಸೆ ಮಾಡಿದಂಗೆ ಆತು. ಈಗ ಇಲ್ಲಿ ತನಕ ಗ್ಯಾಸ್ ನೀವು ಫ್ಲೇಮ್ ಏನೈತ್ರಲ್ಲ ಜೋರ ಐತ್ರಿ ಅದು. ಈಗ ಸ್ವಲ್ಪ ಚೆನ್ನಾಗಿ ಕಲರ್ ಬರಾಕ್ ಸ್ಟಾರ್ಟ್ ಆಗ್ತತಿ. ಅಲ್ಲಿ ತನೂ ಫ್ಲೇಮ್ ಜೋರ ಇರ್ಬೇಕ್ರಿ. ಅದಾದ ಮೇಲೆ ನೀವು ಮೀಡಿಯಮ್ ಫ್ಲೇಮ್ದಾಗ, ಈಗ ಮೀಡಿಯಮ್ ಫ್ಲೇಮ್ದಾಗ ತೊಗೊಂಡು ಬರೀದು ಅದು ಗ್ಯಾಸನ್ನು. ನೆಕ್ಸ್ಟ್ ಬರಬ್ಬರಿಯಾಗಿ ನೋಡ್ಬೋದು ರೀ, ಹಿಂಗೆ ಕಲರ್ ತಾಣ ಬರೋಕ್ಕಾಗ್ತತಿ. ಆಮೇಲೆ ತ ದಂಡಿಗೂ ಬಿಟ್ಕೊಳಕ್ಕೆ ಸ್ಟಾರ್ಟ್ ಆಗ್ತೈತಿ ರೀ. ಅದಾದ್ಮೇಲೆ ನೀವು ಅದನ್ನು ತೆಗೆದ ನೀವು ಒಂದ ಮೈ ಬೇಯಿಸ್ನಂತಂದ್ರೆ ಒಂದ ಕಡೆನೂ ಬೇಯಿಸ್ಬೋದು, ಇಲ್ಲ ಎರಡು ಸೈಡ್ ಬೇಯಿಸ್ನಂತಂದ್ರೆ ಎರಡು ಸೈಡ್. ನಾವಿಲ್ಲಿ ಒಂದ ಸೈಡ್ ತೋರ್ಸತ್ತಿದ್ದೀವಿ ಬೇಯಿಸಿ ಮಸ್ತ್ ಕಲರ್ ಬಂದಿರ್ತೈತಿ. ಕಲರ್ ಯಾಕೆ ಬಂತ್ರಿ? ಚಂದಂಗೆ ನೀವು ಅದನ್ನು ಬೇಯಿಸಿದಕ್ಕೆ ಹಂಗೆ ನೀವು ಬರಬ್ಬರಿಯಾಗಿ ಸಕ್ಕರೆ ಹಾಕಿದಕ್ಕೆ ಎರಡು ಚಂದಂಗೆ ಅವು ಬರಬ್ಬರಿ ಆಗಿದ್ದು ಅಂತಂದ್ರೆ ಕಲರ್ ಇಷ್ಟು ಮಸ್ತಾಗಿ ಅತಿ ಸುಲಭವಾಗಿ ಬರ್ತಾವೆ ನಿಮಗೆ. ಈಗ ನೋಡಿ, ಇನ್ನೊಂದು ದೋಸೆಯನ್ನು ನಾವು ಬೇಕಂದ್ರೆ ಹಾಕಿ ತೋರಿಸ್ತೀವಿ, ಅದು ಸೇಮ್ ಹಂಗನ ಬರ್ತೈತಿ. ಈಗಾಗಲೇ ನಾವು ಬಹಳ ಮಸ್ತಾಗಿ ಪೇಪರ್ ದೋಸೆ ತೋರಿಸಿದೀವಿ ರೀ. ಆಮೇಲೆ ತ ಗೋಧಿ ದೋಸೆ, ಅದು ಗೋಧಿ ಹಿಟ್ಟಿಂದ ಪೇಪರ್ ದೋಸೆ ತೋರಿಸಿದೀವಿ. ಹಿಂಗೆ ಬೇರೆ ಬೇರೆ ಭಾಳ ಮಸ್ತಾಗಿ ಇನ್ಸ್ಟಂಟ್ ದೋಸೆಗಳನ್ನು ತೋರಿಸಿದೀವಿ. ಅದ್ರಾಗ ಇದನ್ನೊಂದು ಆ್ಯಡ್ ಮಾಡ್ಕೊಂಬೇಡ್ರಿ. ಈಗ ಎರಡನೇ ದೋಸೆನೂ ಸೇಮ್ ಹಂಗನ ಚೆನ್ನಾಗಿ ಬೇಯಿಸ್ಬೇಕಾಕತಿ. ಅದಾದ್ಮೇಲೆ ಅದಕ್ಕೆ ಎಣ್ಣೆ ಹಾಕಿ ಚಲೋ ತಂಗಿ ಬಿಟ್ರಿ ಅಂತಂದ್ರೆ ಅದು ಕೆಂಪಾಗಿ ಮಸ್ತಂಗಿ ಬೇಯ್ತೈತಿ. ಗೊತ್ತಾತಿಲ್ರಿ? ಏಕದಮ್ ಸಿಂಪಲ್ ಆಗಿ ಅಂದ್ರೆ ಸಿಂಪಲ್ ಆಗಿ ಮಾಡ್ಕೋಬೋದು. ನಿಮಗೆ ಭಾಳ ತನ ಟೆನ್ಷನ್ ಇಲ್ಲ. ಯಾವಾಗರೇ ಅನ್ನ ಉಳದೆ ಉಳಿತೈತ್ರಿ, ಕಾ ಹಂಡ್ರೆಡ್ ಪರ್ಸೆಂಟ್ ಉಳಿತೈತಿ, ಹೌದಿಲ್ರಿ? ಅವಾಗ ಈ ರೀತಿ ದೋಸೆ ಮಾಡಿ ಕೊಟ್ರೆ ಭಾಳ ಇಷ್ಟಪಟ್ಟು ತಿಂತಾರೆ, ಹೌದ್ರಿ? ಆಮೇಲೆ ಅಕಸ್ಮಾತ್ ರಾತ್ರಿ ಅನ್ನ ಉಳಿದಿತ್ತು ಅಂತಂದ್ರೆ ಮುಂಜಾನೆ ನಾಷ್ಟಾಕ್ಕೆ ಈ ರೀತಿ ದೋಸೆನೂ ನೀವು ಮಾಡ್ಕೋಬೋದು. ನೋಡ್ಬೋದು. ಅಕಸ್ಮಾತ್ ನಿಮ್ಗೆ ಈ ಎಣ್ಣೆ ಬೇಡಪ್ಪ ಅಂತಂದ್ರೆ ನೀವು ತುಪ್ಪ ಹಾಕ್ಬೋದು, ಇಲ್ಲ ಎರಡೂ ಬೇಡ ಅಂತಂದ್ರೆ ಸ್ಕಿಪ್ನು ಮಾಡ್ಬೋದು. ಗೊತ್ತಾತಿಲ್ರಿ? ಇಷ್ಟ ಸರಳ ಅಂದ್ರೆ ಸರಳಾಗಿ ಎರಡನೇ ದೋಸೆನೂ ಬಂದೈತಿ. ಎರಡು ದೋಸೆ ಅಕಸ್ಮಾತ್ ನಿಮ್ಗೆ ಇದ್ರಾಗನ ಫ್ಲಪ್ಪಿ ದೋಸೆ ಬೇಕಪ್ಪ ಅಂತಂದ್ರೆ ಈಗೇನು ನಾವು ದೋಸೆ ಇಲ್ಲಿ ತವಾ ಮೇಲೆ ಹಾಕತ್ತಿದ್ದೀವ್ರಲ್ಲ, ಅದನ್ನು ಸ್ವಲ್ಪ ಸಾಣ್ದಾಕ್ರಿ. ಸಾಂದಾಕಿ ಸ್ವಲ್ಪ ದಿಪ್ಪಂಗಿ ಮಸ್ತಂಗಿನೂ ಹಂಗೂ ನೀವು ಬೇಕಂತಂದ್ರೆ ಮಾಡ್ಕೊಬೋದು. ಇಲ್ಲ ಕ್ರಿಸ್ಪಿ ಬೇಕಂತಂದ್ರೆ ಸ್ವಲ್ಪ ದೊಡ್ಡ ತೀಡಿ ತಿಳುತಂಗಿ ತೀಡಿ ಹಿಂಗೆ ಲೈನ್ ಲೈನ್ ಬರೋಂಗೆ ಮಾಡಿ ಅದನ್ನು ನೀವು ಹಿಂಗೆ ಚೆನ್ನಾಗಿ ರೌಂಡಾಗಿ ಹೆಂಗೆ ಮಸಾಲೆ ದೋಸೆ ಸುತ್ತಿರ್ಲೆ ಹಂಗೆ ಸುತ್ತಿ ತಗೋತಂತಂದ್ರೆ ಹಂಗೂ ಮಾಡ್ಕೋಬೋದು. ಎರಡೂ ರೀತಿಯೊಳಗೂ ಅತೀ ಸುಲಭವಾಗಿ ಆರಾಮ್ ಸಿರಿಯಾಗಿ ನೀವು ದೋಸೆಯನ್ನು ಮಾಡ್ಕೋಬೋದು. ಕಲರ್ ನೋಡ್ರಿ ದೋಸೆದ ಏಕದಮ್ ಮಸ್ತಾಗಿ ಭಾಳ ಬಾರಿ ಬಂದೈತಿ. ನೀವು ಆಲೂಗಡ್ಡೆ ಪಲ್ಯ, ಚಟ್ನಿ, ಸಾಂಬಾರು ಏನು ಬೇಕು ನೋಡ್ರಲ್ಲ ಕಾಂಬಿನೇಷನ್ ಅಂತ ತೊಗೊಂಡು ತಿನ್ರಿ, ಭಾಳ ಮಸ್ತ್ ಇರ್ತೈತಿ. ಹಂಗಾದ್ರೆ ಈ ದೋಸೆ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೊಂತೀವಿ. ಇಷ್ಟ ಆಗಿದ್ರೆ ಭಾಳ ಏನು ಮಾಡೋದು ಬೇಕಾಗಿಲ್ಲ ರೀ, ತಪ್ಪಲಾರ್ದ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಬೇರೆದವ್ರಿಗೆ ಶೇರ್ ಮಾಡಿರಿ ಅಂತ ಹೇಳ್ತಾ ಇದು Saviruchiya sobagu ಅನ್ನದಾತೋ ಸುಖೀಭವ. ಧನ್ಯವಾದಗಳು.